ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರೋದು ಆ, ಉದ್ಯೋಗ ಸಂದರ್ಶನಗಳಲ್ಲಿ ಹೇಗೆ ಯಶಸ್ಸು ಕಾಣ್ಬೋದು ಅನ್ನೋದ್ರ ಬಗ್ಗೆ ಕೆಲವು ಒಳ್ಳೆ ಸಲಹೆಗಳು ಇರೋ ಒಂದು ಆಕರ, ನೇರ ಮುಲಾಕಾತಿಗಾಗಿ ಸಲಹೆಗಳು ಅಂತ. ಇದರ ಉದ್ದೇಶ ಏನು ಅಂದ್ರೆ ಆ, ಸಾಮಾನ್ಯ ಟಿಪ್ಸ್ಗಿಂತ ಸ್ವಲ್ಪ ಆಳಕ್ ಹೋಗಿ ನಾವು ಗಮನಿಸದೇ ಇರೋ ವಿಷಯಗಳನ್ನ ನೋಡೋದು.
ಹೌದು. ಶುರುವಲ್ಲೇ ಹೇಳಬೇಕು ಅಂದ್ರೆ ಆ, ಮೂಲದಲ್ಲಿ ಒಂದು ಮುಖ್ಯ ವಿಷಯವನ್ನ ಒತ್ತಿ ಹೇಳಿದ್ದಾರೆ. ಸಂದರ್ಶನ ಅಂದ್ರೆ ಅದು ಕೇವಲ ನಿಮ್ಮ ರೆಸ್ಯೂಮ್ ಅಥವಾ ನಿಮ್ಮ ಜ್ಞಾನ ಪರೀಕ್ಷೆ ಅಲ್ಲ. ಅದೊಂದು ಸಂಭಾಷಣೆ. ನಿಮ್ಮ ವ್ಯಕ್ತಿತ್ವ, ನೀವು ಆ ಟೀಮ್ಗೆ ಹೇಗೆ ಹೊಂದ್ಕೊಳ್ತೀರಿ, ನಿಮ್ಮ ಯೋಚನೆ ಮಾಡುವ ರೀತಿ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಅದು.
ಸರಿ, ಹಾಗಾದ್ರೆ ಮೊದಲನೇ ಹೆಜ್ಜೆ ಸಂದರ್ಶನಕ್ಕೆ ಮುಂಚಿನ ತಯಾರಿ. ಈಗ ಕಂಪನಿ ಬಗ್ಗೆ, ಹುದ್ದೆ ಬಗ್ಗೆ ತಿಳ್ಕೊಳ್ಳೋದು ಬೇಸಿಕ್ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಈ ಆಕರ ಅದಕ್ಕಿಂತ ಮುಂದೆ ಹೋಗಿ ಏನಾದ್ರೂ ಹೇಳ್ತಾ?
ಹಾ, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು ಕೇವಲ ತಿಳಿದುಕೊಳ್ಳುವುದು ಅಷ್ಟೇ ಅಲ್ಲ, ಆ ಮಾಹಿತಿಯನ್ನ ನೀವು ಹೇಗೆ ಬಳಸ್ತೀರಿ ಅನ್ನೋದು. ಉದಾಹರಣೆಗೆ ಕಂಪನಿಯ ಇತ್ತೀಚಿನ ಸಾಧನೆ ಅಥವಾ ಅವರು ಎದುರಿಸ್ತಿರೋ ಸವಾಲುಗಳು, ಇದನ್ನ ನಿಮ್ಮ ಉತ್ತರದಲ್ಲಿ ಸೇರಿಸಿದಾಗ ಅಥವಾ ನೀವು ಕೇಳೋ ಪ್ರಶ್ನೆಗಳಲ್ಲಿ ಇದು ಬಂದಾಗ ಅದು ಕೇವಲ ತಿಳುವಳಿಕೆ ಅಲ್ಲ, ನಿಮ್ಮ ನಿಜವಾದ ಆಸಕ್ತಿ ತೋರಿಸುತ್ತೆ.
ಓ ಹೌದು, ಅದು ಕೇವಲ ರಿಸರ್ಚ್ ಮಾಡಿದೆ ಅನ್ನೋದಕ್ಕಿಂತ ಜಾಸ್ತಿ ಇಂಪ್ಯಾಕ್ಟ್ ಕೊಡುತ್ತೆ ಅಲ್ವಾ?
ಖಂಡಿತ, ಇದು ಸಾಮಾನ್ಯ ಸಂಶೋಧನೆಗಿಂತ ಹೆಚ್ಚು ಪರಿಣಾಮಕಾರಿ.
ಕುತೂಹಲ.